ಲಾರಿ ಮತ್ತು ಮಣ್ಣು ತುಂಬಿದ ಟಿಪ್ಪರ್ ನಡುವೆ ಭಾರೀ ಅಪಘಾತ ಸಂಭವಿಸಿದ್ದು, ಈ ಹಿನ್ನೆಲೆ ಟ್ರಾಫಿಕ್ ಜಾಮ್ ಉಂಟಾಗಿ ವಾಹನ ಸವಾರರು ಹಾಗೂ ಸಾರ್ವಜನಿಕರು ಪರದಾಡಿರುವಂತಹ ಘಟನೆಯು ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದಲ್ಲಿನ ಕೊಪ್ಪಳ ಸರ್ಕಲ್ನಲ್ಲಿ ನಡೆದಿದೆ.
ಇದು ಮಣ್ಣಿನ ಗಾಡಿ ಎಲ್ಲಿಗೆ ಹೊಂಟೈತೆ ಕೇಳ್ಬೇಕು. ಅಲ್ಲಿ ಸೈಡ್ ಏನಾರ ಕ್ಲೀನರ್.
ಹೌದು, ಅರಬಾವಿ ಚಳ್ಳಕೆರೆ ರಾಜ್ಯ ಹೆದ್ದಾರಿಯಲ್ಲಿ ಈ ಘಟನೆ ಸಂಭವಿಸಿದ್ದು, ಮಾಹಿತಿ ಅನ್ವಯ ಗದಗ ಕಡೆಯಿಂದ ಹಡಗಲಿ ಕಡೆ ಮರಳು ತುಂಬಿದ ಟಿಪ್ಪರ್ ಹೊರಟಿತ್ತು. ಈ ವೇಳೆ ಮರಳಿನ ಟ್ರಕ್ ಹಡಗಲಿ ಕಡೆಯಿಂದ ಕೊಪ್ಪಳ ಕಡೆ ತಿರುವು ಪಡೆಯುವ ಸಂದರ್ಭದಲ್ಲಿ ಅಪಘಾತ ಸಂಭವಿಸಿದೆ ಎಂದು ಹೇಳಲಾಗ್ತಿದೆ. ಇನ್ನು ಅದೃಷ್ಟವಶಾತ್ ಘಟನೆಯಲ್ಲಿ ಯಾವುದೇ ಜೀವಹಾನಿ ಸಂಭವಿಸಿಲ್ಲ. ಆದರೆ ಅಪಘಾತದಿಂದಾಗಿ ಟ್ರಾಫಿಕ್ ಜಾಮ್ ಆಗಿದ್ದು, ಇದರಿಂದಾಗಿ ಸಾರ್ವಜನಿಕರು ಮತ್ತು ವಾಹನ ಸವಾರರು ಪರದಾಡುವ ದೃಶ್ಯ ಕಂಡುಬಂತು. ಇನ್ನು ಘಟನೆಯ ಮಾಹಿತಿ ತಿಳಿದು ಸ್ಥಳಕ್ಕೆ ಆಗಮಿಸಿದ ಪೊಲೀಸರು ಪರಿಶೀಲನೆಯ ಬಳಿಕ ವಾಹನಗಳನ್ನು ತೆರವುಗೊಳಿಸುವ ಮೂಲಕ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಟ್ಟರು. Uduchappatigiri, nine live news, Gadag.